ಇನ್ನು ಹಾಲು ದರ ಏರಿಕೆಗೆ bjp ಈಗ ಕೆಂಡಾಮಂಡಲ ಆಗಿದೆ. ಬೆಳಗ್ಗೆದ್ದು ಮಕ್ಕಳು ಹಾಲು ಕುಡಿಯುವಂತಿಲ್ಲ, ಸಂಜೆ ದಣಿದ್ ಬಂದ್ರು ಅಂತ ಅಂದ್ರೆ ಆಲ್ಕೋಹಾಲ್ ಸೇವಿಸೋದಕ್ಕೂ ಆಗ್ತಾ ಇಲ್ಲ ಅಂತ ವಿಪಕ್ಷ ನಾಯಕ r ashok ಅವರು ಕಿಡಿಕಾರಿದ್ದಾರೆ. 4 ರಾಜ್ಯಗಳ ಚುನಾವಣೆಗಾಗಿ ಹಾಲಿನ ದರ ಏರಿಕೆ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನ r ashok ಅವರು ಮಾಡಿದ್ದಾರೆ. ಖಜಾನೆ ತುಂಬಿ ತುಳುಕ್ತಾ ಇದೆಯಾ ಸರ್ಕಾರ, ಹಾಲಿನ ದರ ಏರಿಸಿದ್ದೇಕೆ ಅಂತ ಇತ್ತ ct ravi ಅವರು ಕೂಡ ಪ್ರಶ್ನೆ ಮಾಡಿದ್ದಾರೆ. bjp ನಾಯಕರು ಈಗ ಒಬ್ಬರಾದ್ಮೇಲೆ ಒಬ್ರು ಪ್ರಶ್ನೆ ಮಾಡ್ತಾ ಇದ್ದಾರೆ, ಹಾಲಿನ ದರ ಹೆಚ್ಚಳ ಮಾಡುವಂತ ಅವಶ್ಯಕತೆ ಯಾಕಿತ್ತು ಅಂತ.
ಏಕಾಏಕಿ ಸುಮಾರು ಹಾಲಿನ ದರನೂ ಕೂಡ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಕಳೆದ ವರ್ಷ ಹಾಲಿನ ದರ 3 ರೂಪಾಯಿ ಜಾಸ್ತಿ ಮಾಡಿದ್ರು. ಕಳೆದ ವರ್ಷ ಇದೇ ಒಂದು ವರ್ಷದ ಹಿಂದೆ 3 ರೂಪಾಯಿ ಜಾಸ್ತಿ ಮಾಡಿದ್ರು. ಈಗ ಮತ್ತೆ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅಂದರೆ ಬೆಳಗ್ಗೆ ಎದ್ದು ಮಕ್ಕಳು ಹಾಲು ಕುಡಿಯೋದಕ್ಕೂ ಜಾಸ್ತಿ, ಸಂಜೆ ಮನೆ ಯಜಮಾನ ಏನೋ ಕೂಲಿ ಮಾಡ್ಕೊಂಬಂದು ಆಲ್ಕೋಹಾಲ್ ಕುಡಿಯೋಕ್ಕೂ 50 ರೂಪಾಯಿ ಜಾಸ್ತಿ ಕ್ವಾರ್ಟರ್ ಮೇಲೆ.
ಬಿತ್ತನೆ ಬೀಜದ ಬೆಲೆಯನ್ನು ಏರಿಕೆ ಮಾಡಿದ್ದಾರೆ. ರೈತರು ಬಿತ್ತನೆ ಬೀಜದ ಬೆಲೆ ಏರಿಕೆಯನ್ನು, ಎಲೆಕ್ಟ್ರಿಸಿಟಿ ದರವನ್ನು ಹೆಚ್ಚಳ ಮಾಡಿದ್ದಾರೆ. ಈಗ ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಾ ಇದ್ದಾರೆ, ನೀರಿನ ದರವನ್ನು ಹೆಚ್ಚಳ ಮಾಡುವ ಅನಿವಾರ್ಯತೆ ಇದೆ ಅಂತ. ಕೊಡ್ತಿರೋದು ಕಲುಷಿತ ನೀರು, ನೀರಿನ ದರವನ್ನು ಹೆಚ್ಚಳ ಮಾಡುವ ಅನಿವಾರ್ಯತೆ ಇದೆ ಅಂತ ಉಪಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಿದ್ದಾರೆ.
ಬಸ್ಸಿಂದು KSRTC bus.
ಅದು ರಾಮಲಿಂಗಾರೆಡ್ಡಿಯವರು ಅದ್ರ ಹಿಂದೆ ಹೇಳಿದ್ನಲ್ಲ, ಒಂದು ಏರಿಸಿದ್ರೆ ಅದ್ರ ಹಿಂದ್ಗಡೆ ಎಲ್ಲವೂ ಶುರು ಆಗುತ್ತೆ ಅಂತ. ರಾಮಲಿಂಗಾರೆಡ್ಡಿಯವರು ಬಸ್ ದರ ಹೆಚ್ಚಳದ ಬಗ್ಗೆ ಸೂಚನೆ ಕೊಟ್ಟಿದ್ದಾರೆ. ಬಹುಶಃ ಇವರು ಗಾಳಿ ಮೇಲೊಂದು ತೆರಿಗೆ ಹಾಕಿಬಿಟ್ರೆ, ಭೂಮಿ ನೋಂದಣಿ ಸುಂಕ ಹೆಚ್ಚು ಮಾಡಾಗಿದೆ, ಇಂಧನ ದರ ಹೆಚ್ಚು ಮಾಡಾಗಿದೆ, ಅಲ್ಲಿಗೆ ಅಗ್ನಿ ಬಂತು, ಭೂಮಿ ಬಂತು, ನೀರಿನ ದರ ಹೆಚ್ಚಳದ ಚಿಂತನೆ ಈಗ ಮಾಡಿದ್ದಾರೆ. ಗಾಳಿ ಮೇಲೆ ಒಂದು ತೆರಿಗೆ ಹಾಕ್ಬಿಟ್ರೆ ಪಂಚಭೂತಗಳ ಮೇಲೂ ತೆರಿಗೆ ಹಾಕಿದಂಥ
Keerthi Keerthi credit.
ಕೀರ್ತಿಯೋ Credit ಅಂತ ಹೇಳಕ್ ಹೋಗಲ್ಲ ನಾನು, ಕುಖ್ಯಾತಿ ಇವ್ರದ್ದಾಗತ್ತೆ. ಕೀರ್ತಿ ಅನ್ನೋದು ಒಳ್ಳೆಯ ಸಂಗತಿಗಳಿಗೆ ಕೀರ್ತಿ ಅಂತ ಹೇಳೋದು, ಇಂಥ ಜನವಿರೋಧಿ ನಿಲುವುಗಳನ್ನು ಕೀರ್ತಿ ಅಂತ ಕರಿಬಾರ್ದು. ಇದು ಕುಖ್ಯಾತಿ ಇವ್ರದ್ದು.